ಜನಸಾಮಾನ್ಯರಿಗೆ ನಾವು ಇಂಥ ಕೆಲಸ ಮಾಡ್ತೀವಿ ಅಂತ ಹೇಳಕ್ ಆಗ್ತಾ ಇಲ್ಲ. ನೀವೇನೋ ಪ್ರಶ್ನೆ ಜಬರ್ದಸ್ತಿ ಕೇಳ್ತಾ ಇದ್ದೀರ, ನನಗೆ ಉತ್ತರ ಕೊಡಲಿ ಅಂತ, ಅದೇ ತೊಂದರೆ ಎಲ್ಲ ಕೊಡ್ತೀನಿ. ಇವರು ಜನಸಾಮಾನ್ಯರಿಗೆ ಹೇಳಲಿಕ್ಕಾಗದೆ ಮಾಂಸ, ಮೀನು, ಮಂಗಳಸೂತ್ರ, ಮುಸ್ಲಿಮು, ಪಾಕಿಸ್ತಾನ ಹೇಳು ಒಂದಷ್ಟು. ವಿಶ್ವಗುರು ಫೋನ್ ಮಾಡಿ ವಾರ್ ನಿಲ್ಲಿಸ್ಬಿಟ್ಟೆ ಉಕ್ರೇನಿಂದ, ಫೋನ್ ಮಾಡಿ ಬೈಡನ್ಗೆ ಹೇಳಿದೆ ಹುಟ್ಟ ಇದು ಮಾಡು ಅಂತ ಎಲ್ಲ ಹೇಳಿದವರು. ಒಂದು 4 ಕೆಲಸ ಇದು ಮಾಡಿದ್ದೀವಿ. ಆ ಯೋಗ್ಯತೆ ಇಲ್ಲದಿರ್ತಕ್ಕಂಥ ಪಕ್ಷಕ್ಕೆ ಜನ ಓಟ್ ಹಾಕ್ತಾರೆ. ಆಯಿತು, ಕಾಂಗ್ರೆಸ್ ಏನೋ ತಪ್ಪು ಮಾಡಿದ್ರು, ನಮ್ಮ ಮೇಲೆ ಗೂಬೆ ಕೂರಿಸ್ಬಿಟ್ಟಿದ್ರು 10 ವರ್ಷ, ಯಾಕೆ ಜೈಲಿಗೆ ಹಾಕಲಿ? ಆದ್ರಿಂದ ಸಂಪೂರ್ಣವಾಗಿ ಭ್ರಷ್ಟಾಚಾರಿಗಳು, ಅತ್ಯಾಚಾರಿಗಳು ಕೂಡಿರ್ತಕ್ಕಂಥ ಪಕ್ಷ ಯಾವುದಂದ್ರೆ ಭಾರತೀಯ ಜನತಾ ಪಾರ್ಟಿ. ಒಬ್ಬ BJP MLA Kuldeep Singh Sengar ಅಂತೇಳಿ ಉನಾವ್, ಉತ್ತರ ಪ್ರದೇಶದಲ್ಲಿ ಒಂದು ಹೆಣ್ಣು ಮಗಳನ್ನ ಕೆಲಸಕ್ಕೆ ಹೋದಾಗ ಅವ್ನ ಮನೇಲಿ ರೇಪ್ ಮಾಡ್ತಾನೆ. ಆ ಮಗಳೇನು ಮಾಡ್ತಾಳೆ, ಅಪ್ಪನ ಹೋಗಿ ಹೇಳ್ತಾಳೆ, ಅಪ್ಪ ಹಿಂಗಾಗಿದೆ ಅಂತ. ಅವನ ಅಪ್ಪ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋಕೆ ಹೋಗ್ತಾನೆ. ಪೊಲೀಸ್ ಸ್ಟೇಷನಲ್ಲೇ ಹೊಡೆದು ಸಾಯಿಸ್ಬಿಡ್ತಾನೆ. ಅವನ ಹತ್ರ ಇಲ್ಲಿಗಲ್ ಆರ್ಮ್ಸ್ ಇತ್ತು ಅಂತ. ಆ ಹುಡುಗಿ ಒಂದು ವರ್ಷ ಫೈಟ್ ಮಾಡುತ್ತೆ FIR ಮಾಡೋಕ್ಕೋಸ್ಕರ. ನಮ್ಮ ಕಡೆಗೆ ಸಿಮೆಂಟ್ ಹಾಕೊಂಡು ಸತ್ತಕ್ಕೆ ಹೋದಾಗ FIR ಮಾಡ್ತಾರೆ. FIR ಮಾಡಿದ್ಮೇಲೆ ಕೋರ್ಟ್ಗೆ ಹೋಗೋ ಸಂದರ್ಭದಲ್ಲಿ ಒಂದು ಲಾರಿ ಬಂದು ಹೊಡೆಯುತ್ತೆ. ಡ್ರೈವರು ಅವ್ರ ಚಿಕ್ಕಮ್ಮ ಸಾಯ್ತಾರೆ, ಲಾಯರು ಈ ಹುಡುಗಿ ಬದುಕ್ತಾರೆ. Supreme court suo motu case ತಗೊಂಡು ಡೆಲ್ಲಿಗೆ ಕೇಸ್ ಶಿಫ್ಟ್ ಮಾಡಿ ಅವ್ರಿಗೆ 25 25 ಲಕ್ಷ ಕಾಂಪನ್ಸೇಷನ್ ಕೊಡ್ತಾರೆ. ಆಮೇಲೆ BJP suspend ಮಾಡುತ್ತೆ. ಈ ದೇಶದಲ್ಲಿ ಯಾವುದೇ ಅತ್ಯಾಚಾರಿಗಳು, ರಾಜಕಾರಣಿಗಳು ನೋಡಿ, ಅವೆಲ್ಲ BJPಗಳೇ.